Okay sir.
ಒಂದು ಮಹಾಗ್ರಂಥವನ್ನು ಸಂವಿಧಾನದ ರೂಪದಲ್ಲಿ ನೀಡಿದಂತಹ ಮಹಾಪುರುಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸ, ಅವರು ನಮ್ಮನ್ನೆಲ್ಲ ಅಗಲಿದಂಥ ದಿವಸ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ತಾಲೂಕಿನಲ್ಲಿ ನಮ್ಮ ತಹಸೀಲ್ದಾರ್ ಅವರು, ನಮ್ಮ ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು, ಹಾಗೆ ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಮಾಧ್ಯಮದ ಸ್ನೇಹಿತರೆಲ್ಲರೂ ಕೂಡ ಸೇರಿ ಮತ್ತು ನಮ್ಮ ತಾಲೂಕಿನಲ್ಲಿರುವಂತಹ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ, ಪುಷ್ಪಾರ್ಚನೆಯನ್ನು ಮಾಡಿ ಅವರ ಸ್ಮರಣೆಯನ್ನು ಇವತ್ತು ನಾವು ಮಾಡಿದ್ದೇವೆ. ದಿನನಿತ್ಯ ಅವರ ಸ್ಮರಣೆಯನ್ನು ಮಾಡೇನೆ ನಮ್ಮ ಕರ್ತವ್ಯವನ್ನು ಮಾಡೋಣ. ಇವತ್ತು ನಾನು ಕೂಡ ಒಬ್ಬ ವಕೀಲನಾಗಿ ತಮ್ಮ ಮುಂದೆ ನಿಂತಿದ್ದೀನಿ ಅಂತಂದರೆ ಅದಕ್ಕೆ ಬಾಬಾ ಸಾಹೇಬರೇ ಸ್ಫೂರ್ತಿ. ಮೂಲವಾಗಿ ಅವರು ಒಬ್ಬ ವಕೀಲರು ಮಾತ್ರ ಆಗಿರಲಿಲ್ಲ, ಅವರು ಒಬ್ಬ ಜೂರಿಸ್ಟ್. ಕಾನೂನಿನ ಫಿಲಾಸಫಿಯ ಬಗ್ಗೆ ಅವರು ಅವರ ಎಕ್ಸ್ಪರ್ಟೀಸನ್ನು ಅದರ ಸಲುವಾಗಿಯೇ ಅವರು ನಮ್ಮ ದೇಶದ ಸಂವಿಧಾನವನ್ನು ಬರೆದಂಥದ್ದು. ಇವತ್ತಿನ ದಿವಸ ನಮ್ಮ ದೇಶದ ಸಂವಿಧಾನ ಇಡೀ ವಿಶ್ವಕ್ಕೆ ಮಾದರಿ. ಯಾಕೆಂದರೆ ನಮ್ಮ ದೇಶದಲ್ಲಿ ಹಲವಾರು ವಿಭಿನ್ನತೆಗಳಿವೆ, ವಿವಿಧವಾದಂತಹ ಧರ್ಮಗಳಿವೆ, ಜಾತಿಗಳಿವೆ, ಆಚರಣೆಗಳು ವಿವಿಧವಾಗಿವೆ. ಇಂಥ ಒಂದು ವಿಭಿನ್ನತೆ ಇರುವಂಥ ದೇಶವನ್ನು ಇವತ್ತು ಕೂಡ ಒಂದಾಗಿ ನಡ್ಸ್ಕೊಂಡು ಹೋಗ್ತಾ ಇದೆ. ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಇದ್ದೇವೆ ಅಂತಂದರೆ ಅದಕ್ಕೆ ನಮ್ಮ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನನೇ ಕಾರಣ. ಇಂಥ ಇಂಥ ಮಹಾನಾಯಕರು ನಮ್ಮ ದೇಶಕ್ಕೆ ಇಂಥ ಒಂದು ಮಹಾಗ್ರಂಥವನ್ನು ಇವತ್ತು ನೀಡಿದ್ದಾರೆ. ಇವತ್ತು ನಾನು ಕೂಡ ಕಿರಿಯ ವಯಸ್ಸಿಗೆ ಒಬ್ಬ ಶಾಸಕನಾಗಿ ಭಾಗಿಯಾಗ್ತೀನಿ ಅಂತಂದರೆ ಅದಕ್ಕೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನನೇ ಕಾರಣ. ಚುನಾವಣೆಗಳ ಮೂಲಕ ಒಂದು ಮತದ ವ್ಯಾಲ್ಯೂವನ್ನು, ಮಹತ್ವವನ್ನು ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಸಾರಿದಂತಹ ಚುನಾವಣೆ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚುನಾವಣೆ. ನಮ್ಮ ತಂದೆಯವರು ತಂದೆ ಅಡ್ವಾಣಿರವರು ಕೂಡ ಕೇವಲ ಒಂದೇ ಒಂದು ಮತಗಳ ಅಂತರದಿಂದ ಗೆದ್ದು ಶಾಸಕರಾಗ್ತಾರೆ ಅಂದರೆ ಅದಕ್ಕೂ ಕೂಡ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನನೇ ಕಾರಣ. ಸಂವಿಧಾನದ ಮೂಲಕವೇ ನಾವು ಒಂದು ಮತದ ಮೌಲ್ಯವನ್ನು ಇಡೀ ರಾಷ್ಟ್ರಕ್ಕೆ ಸಾರೋದು. ಆದ್ದರಿಂದ ಇಂತಹ ಹಲವಾರು ಶ್ರೇಷ್ಠತೆಗಳನ್ನು.
ಹಲವಾರು ಕೊಡುಗೆಗಳನ್ನು ಸಂವಿಧಾನದ ಮೂಲಕ ನಾವೆಲ್ಲರೂ ಕೂಡ ಇವತ್ತು ಅನುಭವಿಸ್ತಾ ಇದ್ದೀವಿ. ಬಾಬಾ ಸಾಹೇಬರಿಂದನೇ ನಾವು ಸಂವಿಧಾನವನ್ನು ದಿನನಿತ್ಯ ಅವರ ಸ್ಮರಣೆ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ. ಬಾಬಾ ಸಾಹೇಬರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ, ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಯಾವತ್ತೂ ಕೂಡ ಆಗೋದಿಲ್ಲ. ಯಾಕೆಂತಂದರೆ ಅವರು ವಿಶ್ವ ನಾಯಕರು, ನಮ್ಮ ವಿಶ್ವ ಕಂಡಂತಹ ಮಹಾನಾಯಕರು. ಅವರು ಸಂವಿಧಾನವನ್ನು ಯಾವುದೇ ಒಂದು ಧರ್ಮಕ್ಕಾಗಲಿ ಯಾವುದೇ ಒಂದು ಸಮುದಾಯಕ್ಕಾಗಲಿ ಬರೆದಂಥದ್ದಲ್ಲ. ಇಡೀ ಮಾನವ ಕುಲಕ್ಕೆ, ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೂ ಕೂಡ ಅನುಕೂಲ ಆಗಬೇಕು, ಅವರಿಗೆ ಹಕ್ಕುಗಳನ್ನು ಸಮಾನತೆಯಾಗಿ ಹಂಚಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಸಂವಿಧಾನವನ್ನು ಬರೆದಿದ್ದರಿಂದ ನಾವೆಲ್ಲರೂ ಕೂಡ ಸೇರಿ ಇವತ್ತಿನ ದಿವಸ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಕೂಡ ಸೇರಿ ಇವತ್ತು ಬಾಬಾ ಸಾಹೇಬ್ರ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ತಾವು ಕೂಡ ಬಂದು ತಾವು ಪಾಲ್ಗೊಂಡಿದ್ದೀರಾ. ಅದರಿಂದ ಮತ್ತೊಮ್ಮೆ ಇವತ್ತಿನ ದಿವಸ ನಾವು ಬಾಬಾ ಸಾಹೇಬ್ ಇವತ್ತು ನಮ್ಮನ್ನೆಲ್ಲ ಅಗಲಿದಂಥ ದಿವಸ ಅವರನ್ನ ಸ್ಮರಣೆಯನ್ನು ಇವತ್ತು ದಿನನಿತ್ಯ ಅವರ ಸ್ಮರಣೆಯನ್ನು ನಾವು ಕೂಡ ಮಾಡೇ ಅವರ ದಿನನಿತ್ಯ ನಾವು ನಮ್ಮ ಮನೆಯಲ್ಲಿ ಬಾಬಾ ಸಾಹೇಬ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿ ಅವರಿಗೆ ನಾವು ಪೂಜೆಯನ್ನು ಮಾಡಿ ಆಚರಣೆ ಮಾಡ್ತೀವಿ. ಆದ್ದರಿಂದ ಎಲ್ಲರೂ ಕೂಡ ಇವತ್ತಿನ ದಿವಸ ನಾವು ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಸಚಿವರಾಗಿರುವಂಥ ಮಹದೇವಪ್ಪ ಸಾಹೇಬರು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನದ ಬಗ್ಗೆ ಮುಂದಿನ ಪೀಳಿಗೆಗೂ ಕೂಡ ಅವ್ರಿಗೆ ಅರಿವನ್ನು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಶಾಲೆಗಳಲ್ಲಾಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಾಗಿರ್ಬೋದು, ಸರ್ಕಾರಿ ಸಮಾರಂಭಗಳಾಗಿರ್ಬೋದು, ಸಂವಿಧಾನದ ಪೀಠಿಕೆಯನ್ನು ಓದಿಸುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ಜೊತೆಗೆ ಸಂವಿಧಾನದ ಜಾಥಾ ಮೂಲಕ ಕೂಡ ಸಂವಿಧಾನದ ಏನು ಮೂಲ ಅಂಶಗಳಿದೆ, ನಮ್ಮ ಹಕ್ಕುಗಳೇನು, ನಮ್ಮ ಕರ್ತವ್ಯಗಳೇನದ್ರ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಆದ್ದರಿಂದ ಇದು ಯಾವತ್ತೂ ಕೂಡ ನಿರಂತರವಾಗಿ ಇರುವಂಥ ಒಂದು ಪ್ರಕ್ರಿಯೆ. ನಾವು ನೀವು ಎಲ್ಲ ಸೇರಿ ಕೈ ಜೋಡಿಸಿ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನವನ್ನು ತಿಳಿದು ಅರಿತು ಸಂವಿಧಾನದ ಮೂಲ ಅಂಶಗಳನ್ನು ತಿಳ್ಕೊಂಡು ನಾವೆಲ್ಲರೂ ಕೂಡ ಅವರ ದಾರಿಯಲ್ಲೇ ಸಾಗಿದ್ದೇ ಆದಲ್ಲಿ ಆಗ ನಾವು ನಿಜವಾದ ಗೌರವವನ್ನು ಸಂವಿಧಾನಕ್ಕೆ ಸಲ್ಲಿಸಿದಂಗೆ ಆಗ್ತದೆ, ಬಾಬಾ ಸಾಹೇಬ್ ಸಲ್ಲಿಸಿದಂಗೆ ಆಗ್ತದೆ ಅಂತ ನನ್ನ ಅಭಿಪ್ರಾಯವನ್ನು ಹೇಳಿ ನಾವೆಲ್ಲರೂ ಕೂಡ ಇವತ್ತು ತಾವೆಲ್ಲರೂ ಕೂಡ ಬಂದು ಈ ಒಂದು ಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರೆ ಎಲ್ಲರೂ ಕೂಡ ವಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ.